ಎಷ್ಟು ಜನಕ್ಕೆ ಯಾಮಾರಿಸ್ತಿದ್ದೀರಾ ಈ ಥರ ನೀವು?
ಸರಿ ಸರ್.
ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಲಿ ಇಷ್ಟೊಂದು ಫೋನ್ ಏನಕ್ಕೆ ಮಾಡಿದ್ದೀರಾ?
ಇದ ಫಸ್ಟ್ ಟೈಮ್ ಮಾಡಿದೆ.
ಏನು ನಾನೇನು ಏಲಿಯನ್ನ ರಾತ್ರಿ ಎಲ್ಲ ಫೋನ್ ಎತ್ಕೊಂಡು ಕೂತ್ಕೊಳ್ಳೋಕ್ಕೆ? ಹಲೋ, ಹೇಳಿ.
ಹಲೋ ಸರ್. ಸರ,
ಹಾಂ
ಇದು ನಮ್ದು ಇಲ್ಲಿ ಒಂದು ಎರಡು ಕಾಯಿನ್ ಇದಾವ್ರಿ.
ಹಾಂ
ಕಾಯಿನ್ ಕಾಯಿನು
ಏನ
ಕಾಯಿನ್ ರೀ.
ಏನು ಕಾಯಿನು?
ಅಯ್ಯ ಅದಲ್ಲ ಈಗ
ಹಾಂ
ಆ ಏನ್ ನಮ್ಮ ಏನು ಮಾಡ್ತಾರಲ್ರಿ.
ಹಾಂ
ಹಾ, ಅದೇನಂತಾರ ನೋಡ್ರಿ ಅದ ಸಾಹೇಬ್ರ.
ಎಷ್ಟು ಟೈಮ್ ಇವಾಗ?
ಇವಾಗ ನಾಲ್ಕು ಗಂಟೆ ಆಗಿದೆ ಸರ್.
ಎಷ್ಟು ರಾತ್ರಿನಾ ಬೆಳಿಗ್ಗೆನಾ?
ಇದು ರಾತ್ರಿ ರೀ.
ಏನಕ್ಕೆ ಇಷ್ಟೊಂದು ಫೋನ್ ಮಾಡಿದ್ದೀರಾ?
ಇನ್ನ ಇದು ಫಸ್ಟ್ ಟೈಮ್ ಇದ ಮಾಡಿದನ್ ಸರ್.
ಅದೇ ಮಾನ ಮರ್ಯಾದೆ ಇಲ್ವಾ? ಇದಕ್ಕೆ ಕಾಲ್ ಮಾಡೋಕೆ ಒಂದು ಟೈಮ್ ಇಲ್ವಾ?
ಅಲ್ಲ ಸರ್, ಯಾವ ಟೈಮಿಗೆ ಮಾಡೋಣ ಹೇಳ್ರಿ ಅದು ಅದಕ್ಕೆ ಅವಾಗ ನಮ್ಮ.
ಹಾಂ, ಏನು ಕಾಯಿನು?
ಹಾಂ,
ಏನು ಕಾಯಿನ್ ರೀ?
ಈ ಕಾಯಿನ್ ಅಂದ್ರೆ ಸರ್ ಈಗ ಎಲ್ಲ ಕಡೆ ನಡ್ದೈತಲ್ರಿ ಅದ ಕಾಯಿನ್, ಮತ್ತೆ ಇಲ್ಲಿ ಯಾವ್ದು ಬೇರೆ ಏನಿಲ್ರಿ
ಏನು ಕಾಯಿನಪ್ಪ?
ಸರ್. ಈಗ ನಾ ಯಾವ್ದು ಹೇಳ್ತಾರಲ್ಲ ಹೇಳ್ರಿ ನಿಮ್ಗ ನನಗೂ.
ಏನಾಗಬೇಕಿತ್ತು?
ಇದ ಅವನ್ನ ತೋರ್ಸ್ಬೇಕಾಗಿತ್ರಿ ನಿಮ್ಗ.
ಏನಕ್ಕೆ?
ಅದು ಏನ್ ರೊಕ್ಕ ಬರ್ತಾವತ್ತ, ಏನ್ ಅಮೌಂಟ್ ಬರ್ತಾವತ್ರಿ ಅದ್ರ ಸಂಬಂಧ.
ಹಾಂ, ಏನು ಅಮೌಂಟ್ ರೀ? ಏನು ಕಾಯಿನ್ ರೀ?
ನೀವ್ ಏನ್ ಹೊಳ್ಳಿ ಅದನ್ನ ಕೇಳಿದ್ದೆ ಕೇಳಾಕೈತ್ರಿ ಬಿಡ್ರಿ ಸರ್, ಕೇಳಿದ್ದೆ ಕೇಳಾಕೈತ್ರಿ.
ಹಾಂ, ಇನ್ನೇನು ಕೇಳ್ಬೇಕು ನಿನ್ನ ಹತ್ರ ರಾತ್ರಿ ಫೋನ್ ಮಾಡಿಬಿಟ್ರೆ?
ಸರಿ ತಗೋರಿ, ಹಗ್ಲಿ ಮಾಡ್ತಾನ ತಗೋರಿ ರಾತ್ರಿ.
ಹಾಂ, ಮಾನ ಮರ್ಯಾದೆ ಇಲ್ವೇನ್ರಿ? ಎಷ್ಟು ಜನಕ್ಕೆ ಹಿಂಗೆ ಯಾಮಾರಿಸ್ತೀರಾ?
ಹ್ಮ್ ಏನ್ ನಾವೇನೆ ಎಮಾರ್ಸಕ್ ಏನ್ ಮಾಡೋದ್ರಿ?
ಹಾಂ, ಏನು ಕಾಯಿನು? ಈ ನಂಬರ್ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ನಾನು.
ಹ್ಮ್ ಸರಿ ಸರ್.
ಎಷ್ಟು ಜನಕ್ಕೆ ಯಾಮಾರಿಸ್ತಿದ್ದೀರಾ ಈ ಥರ ನೀವು?
ಯಾರಿಗೂ ಎಮಾರ್ಸಲ್ರಿ ನಾ.
ಹಾಂ, ಯಾವ ಊರು
ಗೊತ್ ಗೊತ್ತಿಲ್ಲ ಅನ್ನತ್ತೆ ನಿಮಗ್ ಫೋನ್ ಹಚ್ಚಿದನ್ರಿ ನಾ.
ರೀ? ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಲಿ ಇಷ್ಟೊಂದು ಫೋನ್ ಏನಕ್ಕೆ ಮಾಡಿದ್ದೀರಾ?
ಎಷ್ಟ್ ಒಂದ ಇದ ಫಸ್ಟ್ ಟೈಮ್ ಮಾಡಿದನ್ರಿ ನಾ.
ಹಾಂ, ಮಿಸ್ ಕಾಲ್ ಎಷ್ಟಿದೆ ನನ್ನ ಮೊಬೈಲಲ್ಲಿ?
ಇದ ಫಸ್ಟ್ ಟೈಮ್ ಮಾಡಿದನ್.
ಏನು ನಾನೇನು ಏಲಿಯನ್ನ ರಾತ್ರಿ ಎಲ್ಲ ಫೋನ್ ಎತ್ಕೊಂಡು ಕೂತ್ಕೊಳ್ಳೋಕ್ಕೆ?
ಸರಿ ಸರಿ ಬಿಡಿ ಸರ್.
ಹಾಂ, ಏನು ಕಾಯಿನ್ ಹೇಳಿ ಅದು? ಈ ನಂಬರ್ ಮೇಲೆ ಕಂಪ್ಲೇಂಟ್. ಎಷ್ಟು ಜನಕ್ಕೆ ಯಾಮಾರಿಸ್ತಿದ್ದೀರಾ ಈ ಥರ ನೀವು?
ಸರಿ ಸರ್.
ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಲಿ ಇಷ್ಟೊಂದು ಫೋನ್ ಏನಕ್ಕೆ ಮಾಡಿದ್ದೀರಾ?
ಇದ ಫಸ್ಟ್ ಟೈಮ್ ಮಾಡಿದನ್.
ಏನು ನಾನೇನು ಏಲಿಯನ್ನ ರಾತ್ರಿ ಎಲ್ಲ ಫೋನ್ ಎತ್ಕೊಂಡು ಕೂತ್ಕೊಳ್ಳೋಕ್ಕೆ? ಹಲೋ, ಹೇಳಿ.
ಹಲೋ ಸರ್. ಸರ,
ಹಾಂ
ಇದು ನಮ್ದು ಇಲ್ಲಿ ಒಂದ್ ಎರಡು ಕಾಯಿನ್ ಇದಾವ್ರಿ.
ಹಾಂ
ಕಾಯಿನ್ ಕಾಯಿನು
ಏನ
ಕಾಯಿನ್ ರೀ.
ಏನು ಕಾಯಿನು?
ಅಯ್ಯ ಅದಲ್ಲ ಈಗ
ಹಾಂ
ಆ ಏನ್ ನಮ್ಮ ಏನು ಮಾಡ್ತಾರಲ್ರಿ.
ಹಾಂ
ಹಾ, ಅದೇನಂತಾರ ನೋಡ್ರಿ ಅದ ಸಾಹೇಬ್ರ.
ಎಷ್ಟು ಟೈಮ್ ಇವಾಗ?
ಇವಾಗ ನಾಲ್ಕು ಗಂಟೆ ಆಗಿದೆ ಸರ್.
ಎಷ್ಟು ರಾತ್ರಿನಾ ಬೆಳಿಗ್ಗೆನಾ?
ಇದು ರಾತ್ರಿ ರೀ.
ಏನಕ್ಕೆ ಇಷ್ಟೊಂದು ಫೋನ್ ಮಾಡಿದ್ದೀರಾ?
ಇನ್ನ ಇದ ಫಸ್ಟ್ ಟೈಮ್ ಇದ ಮಾಡಿದನ್ ಸರ್.
ಅದೇ ಮಾನ ಮರ್ಯಾದೆ ಇಲ್ವಾ?
ಎಲ್ಲ ಸರ್.
ಇದಕ್ಕೆ ಕಾಲ್ ಮಾಡೋಕೆ ಒಂದು ಟೈಮ್ ಇಲ್ವಾ?
ಯಾವ ಟೈಮಿಗೆ ಮಾಡೋಣ ಹೇಳ್ರಿ ಅದು ಅದಕ್ಕೆ ಅವಾಗ ನಮ್ ಹಾಂ
ಹಾಂ, ಏನು ಕಾಯಿನು? ಏನು ಕಾಯಿನ್ ರೀ?
ಈ ಕಾಯಿನ್ ಅಂದ್ರೆ ಸರ್ ಈಗ ಎಲ್ಲ ಕಡೆ ನಡ್ದೈತಲ್ರಿ, ಅದ ಕಾಯಿನ್ ಮತ್ತೆ ಇಲ್ಲಿ ಯಾವ್ದು ಬೇರೆ ಏನಿಲ್ರಿ.
ಏನು ಕಾಯಿನಪ್ಪ?
ಸರ್ ಈಗ ನಾ ಯಾವ್ದು ಹೇಳ್ತಾರಲ್ಲ ಹೇಳ್ರಿ ನಿಮ್ಗ ನನಗೂ.
ಏನಾಗಬೇಕಿತ್ತು?
ಇದ ಅವನ್ನ ತೋರ್ಸ್ಬೇಕಾಗಿತ್ರಿ ನಿಮ್ಗ.
ಏನಕ್ಕೆ?
ಅದು ಏನ್ ರೊಕ್ಕ ಬರ್ತಾವತ್ತ, ಏನ್ ಅಮೌಂಟ್ ಬರ್ತಾವತ್ರಿ ಅದ್ರ ಸಂಬಂಧ.
ಹಾಂ, ಏನು ಅಮೌಂಟ್ ರೀ? ಏನು ಕಾಯಿನ್ ರೀ?
ನೀವ್ ಏನ್ ಹೊಳ್ಳಿ ಅದನ್ನ ಕೇಳಿದ್ದೆ ಕೇಳಾಕೈತ್ರಿ ಬಿಡ್ರಿ ಸರ್, ಕೇಳಿದ್ದೆ ಕೇಳಾಕೈತ್ರಿ.
ಹಾಂ, ಇನ್ನೇನು ಕೇಳ್ಬೇಕು ನಿನ್ನ ಹತ್ರ ರಾತ್ರಿ ಫೋನ್ ಮಾಡಿಬಿಟ್ರೆ?
ಸರಿ ತಗೋರಿ, ಹಗ್ಲಿ ಮಾಡ್ತಾನ ತಗೋರಿ ರಾತ್ರಿ.
ಹಾಂ, ಮಾನ ಮರ್ಯಾದೆ ಇಲ್ವೇನು ರೀ? ಎಷ್ಟು ಜನಕ್ಕೆ ಹಿಂಗೆ ಯಾಮಾರಿಸ್ತೀರಾ?
ಹ್ಮ್ ಏನ್ ನಾವೇನ ಎಮಾರ್ಸಕ್ ಏನ್ ಮಾಡೋದ್ರಿ?
ಹಾಂ, ಏನು ಕಾಯಿನು? ಈ ನಂಬರ್ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ನಾನು.
ಹ್ಮ್ ಸರಿ ಸರ್.
ಎಷ್ಟು ಜನಕ್ಕೆ ಯಾಮಾರಿಸ್ತಿದ್ದೀರಾ ಈ ಥರ ನೀವು?
ಯಾರಿಗೂ ಎಮಾರ್ಸಲ್ರಿ ನಾ.
ಹಾಂ, ಯಾವ ಊರು
ಗೊತ್ ಗೊತ್ತಿಲ್ಲ ಅನ್ನತ್ಲೆ ನಿಮಗ್ ಫೋನ್ ಹಚ್ಚಿದನ್ರಿ ನಾ.
ರೀ? ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಲಿ ಇಷ್ಟೊಂದು ಫೋನ್ ಏನಕ್ಕೆ ಮಾಡಿದ್ದೀರಾ?
ಎಷ್ಟ್ ಒಂದೇ ಇದ ಫಸ್ಟ್ ಟೈಮ್ ಮಾಡಿದನ್ರಿ ನಾ.
ಹಾಂ, ಮಿಸ್ ಕಾಲ್ ಎಷ್ಟಿದೆ ನನ್ನ ಮೊಬೈಲಲ್ಲಿ?
ಇದ ಫಸ್ಟ್ ಟೈಮ್ ಮಾಡಿದನ್.
ಏನು ನಾನೇನು ಏಲಿಯನ್ನ ರಾತ್ರಿ ಎಲ್ಲ ಫೋನ್ ಎತ್ಕೊಂಡು ಕೂತ್ಕೊಳ್ಳೋಕ್ಕೆ?
ಸರಿ ಸರಿ ಬಿಡಿ ಸರ್.
ಹಾಂ, ಏನು ಕಾಯಿನ್ ಹೇಳಿ ಅದು? ಈ ನಂಬರ್ ಮೇಲೆ ಕಂಪ್ಲೇಂಟ್.